ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಚಾಮುಂಡಿ ಮಹಿಷನ ಕೊಂದ ಮಹಾರಾತ್ರಿ, ಧರ್ಮ ಅಧರ್ಮವ ಸೋಲಿಸಿದ ರಾತ್ರಿ. ಚಾಮುಂಡಿ ಮಹಿಷನ ಕೊಂದ ಮಹಾರಾತ್ರಿ, ಧರ್ಮ ಅಧರ್ಮವ ಸೋಲಿಸಿದ ರಾತ್ರಿ. ಕನ್ನಡ ಜನತೆಗೆ ಮಂಗಳ ರಾತ್ರಿ, ಕನ್ನಡ ಜನತೆಗೆ ಮಂಗಳ ರಾತ್ರಿ. ಮನೆ ಮನೆ ನಲಿಸುವ ಶುಭ ನವರಾತ್ರಿ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಮಾರ್ನೋಮಿ ಆಯುಧ ಪೂಜೆಯ ಮಾಡಿ ಮಾತಾಯ ಚರಣ ದೇವರವನು ಬೇಡಿ. ಮಾರ್ನೋಮಿ ಆಯುಧ ಪೂಜೆಯ ಮಾಡಿ ಮಾತಾಯ ಚರಣ ದೇವರವನು ಬೇಡಿ. ಮಕ್ಕಳು ನಾವೆಲ್ಲ ಒಂದಾಗಿ ಕೂಡಿ, ಮಕ್ಕಳು ನಾವೆಲ್ಲ ಒಂದಾಗಿ ಕೂಡಿ ಕೊಂಡಾಡುವ ಬನ್ನಿ ಶುಭ ನವರಾತ್ರಿ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ.
ಎಲ್ರಿಗೂ ನಮಸ್ಕಾರ, welcome to Vids Passion. ಅಬ್ಬಬ್ಬಬ್ಬ, ಮೈಸೂರು ದಸರಾ ಅಂದ್ರೇ ಹಾಗಲ್ವಾ, ಕಣ್ಣಿಗೆ ಹಬ್ಬನೇ ಹಬ್ಬ ರೀ. ದಸರಾ ವೆಕೇಷನ್ಗೆ ಊರಿಗೆ ಹೋಗಿದ್ರಿಂದ ವಿಡಿಯೋ ಎಡಿಟಿಂಗ್ ಆಗಿರಲಿಲ್ಲ, ಹಾಗಾಗಿ ಇವಾಗ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಸರಾ ಹಬ್ಬದಲ್ಲಿ ನಮ್ಮ ಮನೆಯಲ್ಲಿ ಮೂರು ದಿನಗಳ ಕಾಲ ನಾವು ದೀಪನ ಹಚ್ಚುತ್ತೀವಿ. ಹಾಗಾಗಿ ಅವತ್ತಿನ ದಿನ ನಾವು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿನೆಲ್ಲ ಊಟಕ್ಕೆ ಅಂತ ಹೇಳಿ ಇನ್ವೈಟ್ ಮಾಡಿರ್ತೀವಿ. ಹಾಗಾಗಿ ಈ ಸಲ ನಾವು ಪ್ರತಿ ವರ್ಷದಂತೆ ಗೋಧಿ ಹುಗ್ಗಿನ ರೆಡಿ ಮಾಡ್ತಾ ಇದ್ವಿ. ಪ್ರತಿ ವರ್ಷ ನಮ್ಮ ಅಂಟಿನೇ ರೆಡಿ ಮಾಡ್ತಾಯಿದ್ರು. ಈ ಸಲ ನಾನು ಗೋಧಿ ಹುಗ್ಗಿನ ಯಾವ ರೀತಿ ಮಾಡೋದು ಅಂತ ಕಲ್ತ್ಕೊಂಡು ಮಾಡಿದ್ದೀನಿ. ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ. ಒಂದು ಸಲ ತಿಳ್ಕೊಂಡ್ರೆ ತುಂಬಾ ಈಸಿಯಾಗಿ ಮನೇಲೇ ನೀವು ಗೋಧಿ ಹುಗ್ಗಿನ ರೆಡಿ ಮಾಡ್ಕೊಳ್ಬಹುದು. ಮೊದಲಿಗೆ ಊಟಕ್ಕೆ ಅಂತ ಹೇಳಿ ನಾನು ಇಲ್ಲಿ ಜಾಮೂನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೆಲ್ಲದ್ದು ಅಂತ ಹೇಳಿ ಗೋಧಿ ಹುಗ್ಗಿನ ರೆಡಿ ಮಾಡೋದಾಯಿತು. ಹಾಗೆಯೇ ಸಕ್ಕರೆದು ಒಂದು ಸ್ವೀಟ್ ಇರಲಿ ಅಂತ ಹೇಳಿ ಜಾಮೂನ್ನ ರೆಡಿ ಮಾಡಿಡ್ತಾ ಇದ್ದೀನಿ. ಹಾಗೆ ಜಾಮೂನ್ನ ರೆಡಿ ಮಾಡಿ ಸೈಡಲ್ಲಿಟ್ಟು ಗೋಧಿ ಹುಗ್ಗಿನ ರೆಡಿ ಮಾಡಬೇಕು. ಹಾಗಾಗಿ ಮೊದಲಿಗೆಲ್ಲ ಗೋಧಿನ ತೊಗೊಂಡು ಬಂದು ರಾತ್ರಿ ಇಡೀ ನೆನೆಸಿಟ್ಟು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಗೋಧಿನ ರುಬ್ಬೋ ಗುಂಡಲ್ಲಿ ರುಬ್ತಾ ಇದ್ದರು. ಇವಾಗ ಆ ತಾಪತ್ರಯನೇ ಬೇಡ ಅಂತ ಹೇಳಿ ರೆಡಿಯಾಗಿ ನಿಮಗೆ ಅಂಗಡಿಗಳಲ್ಲಿ ಪಾಲಿಶ್ ಗೋಧಿನೇ ಸಿಗುತ್ತೆ. ಈ ರೀತಿಯಾಗಿರುವಂತಹ ಪಾಲಿಶ್ ಗೋಧಿನ ನಾನಿಲ್ಲಿ ಅರ್ಧ ಕೆ ಜಿ ಆಗುವಷ್ಟು ತೊಗೊಂಡು ಬಂದಿದ್ದೀನಿ. ಅದನ್ನು ಒಂದು ಎರಡರಿಂದ ಮೂರು ತಾಸು ನೆನೆಸಿಡಬೇಕು. ನೆನೆಸಿಟ್ಟು ಆ ನೀರನ್ನು ತೆಗೆದು ಅದಾದಮೇಲೆ ಮಿಕ್ಸಿ ಜಾರ್ಗೆ ನೀವು ಸ್ವಲ್ಪ ಸ್ವಲ್ಪ ಗೋಧಿನ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಬೇಕು. ರುಬ್ಕೊಂಡು ಆ ಗೋಧಿನ ನೀವು ಒಂದು ಬೌಲಲ್ಲಿ ಹಿಂಡಬೇಕು. ಹಿಂಡಿ ಆ ಗೋಧಿ ಹಾಲನ್ನು ಸಪ್ರೇಟಾಗಿ ಮಾಡ್ಕೊಳ್ಬೇಕು, ಗಟ್ಟಿ ಗೋಧಿನ ಸಪ್ರೇಟಾಗಿ ಮಾಡ್ಕೊಳ್ಬೇಕು. ಇದೇ ರೀತಿ ನೀವು ತೊಗೊಂಡಿರೋ ಎಲ್ಲ ಗೋಧಿನೂ ಕೂಡ ತರ್ತರಿಯಾಗಿ ರುಬ್ಕೊಂಡು ಗೋಧಿ ಹಾಲು ಮತ್ತು ಗಟ್ಟಿ ಗೋಧಿನ ಸಪ್ರೇಟಾಗಿ ರೆಡಿ ಮಾಡ್ಕೊಳ್ಬೇಕು. ನೆಕ್ಸ್ಟು ಒಂದು ದಪ್ಪ ತಳ ಇರುವಂತಹ ಪಾತ್ರೆನ ತಗೊಳ್ಬೇಕು. ಆ ಒಂದು ಪಾತ್ರೆಯಲ್ಲಿ ಮೂರು ಚೊಂಬಾಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ಅಂದರೆ ಮೂರು ಲೀಟರ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಆ ನೀರು ಚೆನ್ನಾಗಿ ಕುದೀತಾ ಇರಬೇಕು. ಆಗ ರುಬ್ಕೊಂಡಿರೋಂತಹ ಗೋಧಿನ ಹಾಕಿ ನೀವು ಕೈಯಾಡಿಸ್ತಾ ಇರಬೇಕು ಸ್ಪೂನಿಂದ, ಇಲ್ಲ ಅಂದರೆ ಹುಟ್ಟನ್ನು ತಗೊಂಡು ಕೈಯಾಡಿಸ್ತಾ ಇರಬೇಕು. ಎಲ್ಲಿವರೆಗೂ ಕೈಯಾಡಿಸ್ಕೊಳ್ತಾ ಇರಬೇಕು ಅಂತ ಅಂದರೆ ಗೋಧಿ ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು, ಅಲ್ಲಿವರೆಗೂ ಆವಾಗವಾಗ ಕೈಯಾಡಿಸ್ಕೊಳ್ತಾ ಇರಬೇಕು, ಇಲ್ಲ ಅಂದರೆ ತಳ ಹಿಡ್ಕೊಂಡು ಬಿಡುತ್ತೆ. ಹಾಗಾಗಿ ಈ ಒಂದು ಗೋಧಿ ನಿಮಗೆ ಸಾಫ್ಟಾಗಿ ಚೆನ್ನಾಗಿ ಬೇಯಬೇಕು ಅನ್ನೋ ಹಾಗಿದ್ದರೆ ಒಂದು ಅರ್ಧ ಗಂಟೆ ಅಂತೂ ಟೈಮ್ ತಗೊಳುತ್ತೆ. ಗೋಧಿ ಹಾಲನ್ನು ನಾವು ಸಪ್ರೇಟಾಗಿ ಮಾಡ್ಕೊಂಡಿರ್ತೀವಲ್ವ, ರುಬ್ಬುವಾಗ ನಾವು ನೀರನ್ನು ಮಿಕ್ಸ್ ಮಾಡಿಕೊಂಡು ಹಾಲನ್ನು ಮಾಡ್ಕೊಂಡಿರ್ತೀವಿ. ಹಾಗಾಗಿ ಆ ನೀರಿನ ಅಂಶ ಮೇಲ್ಗಡೆ ಬರಬೇಕು. ಅಂದರೆ ತಿಳಿ ನೀರು ಮೇಲ್ಗಡೆ ಬಂದಿರುತ್ತಲ್ವ, ಆ ನೀರನ್ನು ನೀವು ತೆಗಿಬೇಕು. ಹೊರಗಡೆ ತೆಗೆದು ಗಟ್ಟಿಯಾಗಿರುವಂತಹ ಗೋಧಿ ಹಾಲನ್ನು ಮಾತ್ರ ಇಟ್ಕೊಳ್ಬೇಕು. ನೋಡಿ, ಇಲ್ಲಿ ಮೇಲ್ಗಡೆ ಎಲ್ಲ ನೀರು ನಿಂತ್ಕೊಂಡಿದೆ ಅಲ್ವಾ, ಇದನ್ನು ಈ ರೀತಿ ಹೊರಗಡೆ ನೀರನ್ನು ತೆಗಿಬೇಕು. ತೆಗೆದಾದ್ಮೇಲೆ ನಿಮಗೆ ಗಟ್ಟಿ ಹಾಲು ಸಿಗುತ್ತೆ. ಅದನ್ನು ಮಾತ್ರ ನೀವು ಗೋಧಿ ಹುಗ್ಗಿಗೆ ಉಪಯೋಗಿಸ್ಕೊಳ್ಬೇಕು. ಅರ್ಧ ಕೆ ಜಿ ಗೋಧಿಗೆ ಒಂದು ಕೆ ಜಿ ಆಗುವಷ್ಟು ಬೆಲ್ಲ ಬೇಕಾಗುತ್ತೆ. ಮೊದಲೆಲ್ಲ ನಮ್ಮೂರಲ್ಲಿ ಏನು ಮಾಡ್ತಾರೆ ಅಂತಂದರೆ, ಬೆಳಗಿನ ಜಾವ ನೆನೆಸಿರೋಂತಹ ಗೋಧಿನ ರುಬ್ಬಿರ್ತಾರೆ ಅಲ್ವ, ಹಾಲು ಮತ್ತು ಗಟ್ಟಿ ಗೋಧಿನ ಸಪ್ರೇಟಾಗಿ ಮಾಡ್ಕೊಂಡಿರ್ತಾರೆ. ಹಾಗೆಯೇ ದಪ್ಪ ತಳ ಇರುವಂಥ ಹಿತ್ತಾಳೆ ಪಾತ್ರೆನ ಒಲೆ ಮೇಲ್ಗಡೆ ಕುದಿಲಿಕ್ಕೆ ನೀರು ಹಾಕಿ ಕುದಿಲಿಕ್ಕೆ ಇಡ್ತಾರೆ. ಅದಾದಮೇಲೆ ಗಟ್ಟಿ ಗೋಧಿನ ಹಾಕಿ ಒಂದು ತಾಸು ಅಥವಾ ಎರಡು ತಾಸು ಅದು ಚೆನ್ನಾಗಿ ಬೇಯೋದಕ್ಕೆ ಇಡ್ತಾರೆ ಒಲೆ ಮೇಲ್ಗಡೆ. ಅದಾದಮೇಲೆ ಅದಕ್ಕೆ ಸರಿಯಾಗುವಷ್ಟು ಬೆಲ್ಲನ ಹಾಕಿ ಗೋಧಿ ಹುಗ್ಗಿನ ರೆಡಿ ಮಾಡ್ತಾರೆ. ಆ ಹುಗ್ಗಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಯಾಕೆಂದರೆ ಒಲೆ ಮೇಲ್ಗಡೆ ಮಾಡಿರ್ತಾರಲ್ವ, ವಾವ್, ಸೂಪರಾಗಿರುತ್ತೆ. ಹಾಗೆಯೇ ಮನೇಲಿ ನಾವಿವಾಗ ರೆಡಿ ಮಾಡಿರುವಂತಹ ಗೋಧಿ ಹುಗ್ಗಿನೂ ಅಷ್ಟೇ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇವಾಗ ಗೋಧಿ ಬೆಂದಿದೆ, ಹಾಗಾಗಿ ಅದಕ್ಕೆ ಸರಿಯಾಗುವಷ್ಟು ಒಂದು ಕೆ ಜಿ ಬೆಲ್ಲನ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲ ಬೆಲ್ಲವನ್ನು ಮಿಕ್ಸ್ ಮಾಡಿ ಮತ್ತೆ ಅದನ್ನು ಕುದಿಲಿಕ್ಕೆ ಇಡಬೇಕು. ಗೋಧಿ ಹಾಲನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡಿರ್ತೀವಲ್ವ, ಆ ಗೋಧಿ ಹಾಲಿಗೆ ಒಣ ಕೊಬ್ಬರಿ ಮತ್ತು ಶುಂಠಿ ಪುಡಿ ಮತ್ತು ಏಲಕ್ಕಿ ಪುಡಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಸೈಡಲ್ಲಿನೇ ಇಟ್ಕೊಂಡಿರಬೇಕು. ಹಾಕಿರೋ ಬೆಲ್ಲ ಗೋಧಿ ಜೊತೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ನೀವು ಗೋಧಿ ಹಾಲನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದೇ ರೀತಿ ಕೈ ಆಡಿಸ್ಕೊಳ್ತಾ ಇರಬೇಕು. ಹಾಲನ್ನು ನೀವು ಹಾಕಿ ಮಿಕ್ಸ್ ಮಾಡಾದಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಲೋ ಫ್ಲೇಮಲ್ಲಿ ಮತ್ತೆ ಹುಗ್ಗಿನ ಕುದಿಯೋದಕ್ಕೆ ಬಿಡಬೇಕು. ಅದಾದಮೇಲೆ ನಿಮಗೆ ಗೋಧಿ ಹುಗ್ಗಿ ತುಂಬಾ ಚೆನ್ನಾಗಿ ರೆಡಿ ಆಗುತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಮೊದಲೆಲ್ಲ ಗೋಧಿ ಹುಗ್ಗಿಗೆ ಉತ್ತತ್ತಿ ಮತ್ತು ಗೇರು ಬೀಜನ ಹಾಕ್ತಾಯಿದ್ರು. ಇವಾಗ ನಾನು ಇದಕ್ಕೆ ಗಸಗಸೆನ ಹಾಕ್ತಾಯಿದ್ದೀನಿ. ಗಸಗಸೆನ ಸ್ವಲ್ಪ ಹುರಿದು ಹಾಕೋದ್ರಿಂದ ಅದ್ರ ಘಮ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಗಸಗಸೆನ ಹಾಕಾದ್ಮೇಲೆ ನಿಮಗೆ ಇಷ್ಟ ಆಗಿರೋವಂಥ ಡ್ರೈ ಫ್ರೂಟ್ಸ್ನ ನೀವು ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಗೋಡಂಬಿನ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬೆಲ್ಲದಿಂದ ಮಾಡಿರೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಮಕ್ಕಳಿಗೆ ತಿಂಗಳಿಗೆ ಒಂದ್ಸಲನಾದರೂ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಈಗ ಸ್ವೀಟ್ ಎಲ್ಲದು ರೆಡಿ ಆಯಿತು. ನೆಕ್ಸ್ಟು ಕೋಸಂಬರಿನ ರೆಡಿ ಮಾಡಿದ್ದೀನಿ. ಉಳಿದಿರೋಂಥ ಅಡುಗೆ ಐಟಮ್ನೆಲ್ಲದನ್ನು ನಮ್ಮ ಆಂಟಿನೇ ರೆಡಿ ಮಾಡಿದರು. ಅಡುಗೆಗೆ ಬೇಕಾಗಿರುವಂತಹ ಬದನೆಕಾಯಿ ಪಲ್ಯ, ಕಡಲೆಕಾಳು ಪಲ್ಯ ಮತ್ತು ಸಾಂಬಾರು, ಅಕ್ಕಿ ಪಾಯಸ ಎಲ್ಲದನ್ನು ಆಂಟಿನೇ ರೆಡಿ ಮಾಡಿದರು. ಒಗ್ಗರಣೆ ಮಾಡಿ ಚಿತ್ರಾನ್ನ ಕೂಡ ರೆಡಿ ಮಾಡಿದರು. ನೈವೇದ್ಯಕ್ಕೆಲ್ಲ ಅಡುಗೆ ಎಲ್ಲ ರೆಡಿ ಆಗಿದೆ. ಇವಾಗ ಪೂಜೆ ಮಾಡಬೇಕು. ಸಾಯಂಕಾಲ ಆದಮೇಲೆ ನಾವು ಹೊಸ ಪಣ್ತಿನ ತೊಗೊಂಡು ಬಂದಿರ್ತೀವಲ್ವ, ಅದಕ್ಕೇ ಎಣ್ಣೆ ಬಿಟ್ಟು ಈ ರೀತಿ ಮೊದಲಿಗೆ ದೀಪನ ಹಚ್ಕೊಳ್ತೀವಿ. ಅದಾದಮೇಲೆ ಮನೆಯವರೆಲ್ಲರೂ ಕೂಡ ಸೇರಿಕೊಂಡು ಆ ಒಂದು ದೀಪಕ್ಕೆ ಊದ್ಬತ್ತಿನ ಹಚ್ಚಿ ನಾವು ಪೂಜೆನ ಮಾಡ್ಕೊಳ್ತೀವಿ. ನೆಕ್ಸ್ಟು ಮನೆಯವರೆಲ್ಲರೂ ಕೈಗೆ ಕಂಕಣವನ್ನು ಕಟ್ಕೊಂಡು ಮನೆ ಹೊರಗಡೆ, ಅಂದರೆ ನಮ್ಮ ಕಾಂಪೌಂಡ್ ಒಳಗಡೆನೆ ನಾವು ಮನೆ ದೇವರಿಗೆ ಪೂಜೆನ ಮಾಡ್ತೀವಿ. ದಸರಾವನ್ನು ವಿಜಯದಶಮಿ ಅಂತ ಹೇಳಿನೂ ಕೂಡ ಕರೀತಾರೆ. ದುಷ್ಟಶಕ್ತಿಗಳ ಮೇಲೆ ಒಳಿತಿನ ವಿಜಯವನ್ನು ಸಂಕೇತಿಸುವಂತಹ ಪ್ರಮುಖವಾದಂತಹ ಈ ಹಿಂದೂ ಹಬ್ಬ ಇದಾಗಿದೆ. ದುರ್ಗಾದೇವಿಯು ಮಹಿಷಾಸುರನನ್ನು ಸಂಹರಿಸಿದಂತಹ ದಿನ ಕೂಡ ಇದಾಗಿದೆ. ಅಲ್ಲದೆ ರಾಕ್ಷಸ ರಾಜ ರಾವಣನ ಮೇಲೆ ಶ್ರೀರಾಮನ ವಿಜಯವನ್ನು ಕೂಡ ಇದು ತಿಳಿಸ್ಕೊಡುತ್ತೆ. ನೆಕ್ಸ್ಟ್ ಡೇ ಆಯುಧ ಪೂಜೆ ಆಗಿರೋದ್ರಿಂದ ಎಲ್ಲದನ್ನು ಕ್ಲೀನ್ ಮಾಡಿಕೊಂಡು, ಹಾಗೆಯೇ ವೆಹಿಕಲ್ನೆಲ್ಲ ವಾಶ್ ಮಾಡಿಕೊಂಡು ಅವುಗಳ ಪೂಜೆನೆಲ್ಲ ಮುಗಿಸ್ಕೊಂಡ್ವಿ. ಹಾಗೆಯೇ ದೇವ್ರ ಮನೆಯಲ್ಲೂ ಕೂಡ ನಾವು ಪುಸ್ ಬುಕ್ಸು ಮತ್ತು ಗಾರ್ಡನ್ ಎಕ್ವಿಪ್ಮೆಂಟ್ಸ್ಗಳನ್ನು ಇಟ್ಟು ಪೂಜೆನ ಮುಗಿಸ್ಕೊಂಡ್ವಿ.
ವಿಜಯದಶಮಿಯ ಕೊನೆಯ ಹಬ್ಬ ಬನ್ನಿ ಹಬ್ಬ ಅಂದರೆ ನಾವು ದೀಪ ಹಚ್ಚಿರುವಂತಹ ಮೂರನೇ ದಿನ. ಇವತ್ತಿನ ದಿನ ನಾವು ಬೆಳಗ್ಗೆ ಇಡ್ಲಿ ಮತ್ತು ವಡಾನ ಬ್ರೇಕ್ಫಾಸ್ಟ್ಗೆ ಮಾಡಿಕೊಂಡು ನೆಕ್ಸ್ಟು ಹೋಳಿಗೆನ ಮಧ್ಯಾಹ್ನಕ್ಕೆ ನೈವೇದ್ಯಕ್ಕೆ ಅಂತ ಹೇಳಿ ರೆಡಿ ಮಾಡಿಕೊಂಡು ಬನ್ನಿ ಮರಕ್ಕೆ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಹೊರಟ್ವಿ. ಬನ್ನಿ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಮಹಾಭಾರತದ ಕಥೆಯ ಪ್ರಕಾರ ಹೇಳೋದಾದರೆ, ಪಾಂಡವರು ತಮ್ಮ ಅಜ್ಞಾತವಾಸದ ಸಮಯದಲ್ಲಿ ಶಸ್ತ್ರಾಸ್ತ್ರಗಳನ್ನು ಬನ್ನಿ ಮರದಲ್ಲಿ ಬಚ್ಚಿಟ್ಟು ಹೋಗಿದ್ರಂತೆ. ನಂತರ ಅವರು ಅದನ್ನು ಪಡೆದು ಕೌರವರ ಮೇಲೆ ವಿಜಯ ಸಾಧಿಸಿದ್ರಂತೆ. ಹಾಗಾಗಿ ಇದೇ ಒಂದು ಕಾರಣಕ್ಕಾಗಿ ವಿಜಯದಶಮಿಯಂದು ಬನ್ನಿ ಮರವನ್ನು ಪೂಜಿಸಲಾಗುತ್ತೆ. ಅಲ್ಲದೆ ದಸರಾ ಹಬ್ಬದ ಕೊನೆಯ ದಿನವಾದ ವಿಜಯದಶಮಿಯಂದು ಬನ್ನಿ ಮರವನ್ನು ಪೂಜೆ ಮಾಡೋದ್ರಿಂದ ಜೀವನದಲ್ಲಿ ಯಶಸ್ಸು ಸಿಗುತ್ತೆ. ಅಲ್ಲದೆ ಅನಾವಶ್ಯಕ ಅಡೆತಡೆಗಳು ನಮಗೇನಾದರೂ ಬಂದಿದ್ದರೆ ಅವೆಲ್ಲವೂ ಕೂಡ ದೂರವಾಗುತ್ತೆ ಅಂತಲೇ ಹೇಳ್ತಾರೆ. ಬನ್ನಿ ಮರವನ್ನು ಶಮಿ ವೃಕ್ಷ ಅಂತ ಹೇಳಿನೂ ಕೂಡ ಕರೀತಾರೆ. ಶನಿದೇವನ ರೂಪವೆಂದೇ ನಂಬಲಾಗುತ್ತೆ. ಶಮಿ ಮರವನ್ನು ಪೂಜೆ ಮಾಡೋದ್ರಿಂದ ಶನಿದೇವರ ಕೋಪವನ್ನು ಶಮನಗೊಳಿಸಬಹುದು. ಅಲ್ಲದೆ ಮನೆಯಲ್ಲಿ ಯಾರಾದರೂ ಮಾಟ, ಮಂತ್ರ, ತಂತ್ರ, ಕುತಂತ್ರಗಳನ್ನು ಮಾಡಿದರೂ ಕೂಡ ಅದು ಯಾವುದು ನಿಮ್ಮ ಮೇಲೆ ಪ್ರಭಾವವನ್ನು ಬೀರ್ದೇ ಅದೆಲ್ಲವನ್ನು ಹೋಗಲಾಡಿಸುವಂಥ ಶಕ್ತಿ ಈ ಬನ್ನಿ ಮರಕ್ಕೆ ಇದೆ ಅಂತೆ. ಬನ್ನಿ ಮರದ ಒಣಗಿದ ಟೊಂಗೆಯನ್ನು ಹೋಮ, ಹವನ, ಯಜ್ಞಗಳಲ್ಲಿ ಉಪಯೋಗಿಸೋದ್ರಿಂದ ಈ ಒಂದು ವೃಕ್ಷವನ್ನು ಹವನೀಯ ವೃಕ್ಷ ಅಂತ ಹೇಳಿನೂ ಕೂಡ ಕರೀತಾರೆ. ಅಲ್ಲದೆ ತ್ರೇತಾಯುಗದ ಕಥೆಯೊಂದರ ಪ್ರಕಾರ ಬನ್ನಿ ಮರದ ಎಲೆಗಳು ಚಿನ್ನದ ನಾಣ್ಯಗಳಾಗಿದ್ವಂತೆ. ಇದರಿಂದ ಬನ್ನಿ ಮರವು ಸಂಪತ್ತನ್ನು ತಂದುಕೊಡುತ್ತೆ ಅಂತ ಹೇಳಿನೂ ಕೂಡ ನಂಬಿಕೆ ಇದೆ. ಹೀಗಿತ್ತು ಇವತ್ತಿನ ನಮ್ಮ ಮನೆಯ ದಸರಾ ವಿಡಿಯೋ. ನೆಕ್ಸ್ಟ್ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Until then, take care, bye.